NARANJA EXPRESS channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಸುದ್ದಿ ಜಾಹೀರಾತು ನೀಡಲು ಕೂಡಲೇ ಈ ನಂಬರಿಗೆ ಸಂಪರ್ಕಿಸಿ.
ನಾನೇ ಮಾಡಂತ ಹೇಳ್ತಾರ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಇಪ್ಪತ್ತೈದರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಪ್ರೆಸ್ ಮೀಟ್ ಮುಖಾಂತರ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತೀವಿ.
ಮೂರ್ತಿ ಅನಾವರಣ ಕಾರ್ಯ
ಮುಂಚೆ ಇದ್ದಿಲ್ಲ ಮೇಡಮ್, ಈಗ ಈಗ ಆಗಿದೆ. ಈಗ ಅದು ಕನಸಿತ್ತು, ಈಗ ಅದೆಲ್ಲ ಪೂರ್ಣಗೊಂಡಿದೆ. ಹದಿನಾಲ್ಕನೇ ತಾರೀಕಿಗೆ ಅದು ಅನಾವರಣ ಜ್ಞಾನ ಪ್ರಕಾಶ್ ಗುರುಜಿ ಅವರು ಹೊಂಟಿದ್ದಾರೆ, ಉದ್ಘಾಟನೆ ಅವರಿಂದ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮದ
ಹನ್ನೆರಡು ಮೂವತ್ತಕ್ಕೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ.
ಏನೆಲ್ಲ ಕಾರ್ಯಕ್ರಮ?
ಅದಕ್ಕಿಂತ ಮೊದಲ ಬೇರೆ ಬೇರೆ ಕಾರ್ಯಕ್ರಮಗಳು, ಗುರುಗಳಿಗೆ ಹೋಮದ ಇದು ಚೀವರದಾನ ಅದೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಬಟ್ ಅಕ್ಯುರೇಟ್ ಕಾರ್ಯಕ್ರಮ ಸ್ಟಾರ್ಟ್ ಆಗೋದು ಹನ್ನೆರಡು ಮೂವತ್ತು ಪ್ರಾರಂಭ ಮಾಡ್ತೀವಿ.
ಇವರು ಆರು ಹೊರತೊಟ್ಟು ಲೋಗೋ ಬಂದಿತ್ತು.
ಮಾಜಿ ಸಚಿವರಾದಂಥ ಬಂಡೆಪ್ಪ ಕಾಶೆಂಪುರ್ ಸರ್ ಅವರು ಹಾಗೂ ವಿವಿಧ ಎಲ್ಲ ನಮ್ಮ ದಲಿತ ಸಂಘಟನೆ ಮುಖಂಡರು ಹಾಗೂ ನಮ್ಮ ಸಮತಾ ಸೈನಿಕ ದಳ ಅಂದರೆ ಸಮತಾ ಸೈನಿಕ ಬಿ ಎಸ್ ಐ ಭಾರತೀಯ ಬೌದ್ಧ ಮಹಾಸಭಾದ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಆವರಣ ಸಮಿತಿ ಇಬ್ಬರು ಸಂಯುಕ್ತ ಆಶ್ರಯದಲ್ಲಿ ನಾವು ಕಾರ್ಯಕ್ರಮವನ್ನು ಆ, ಮಾಡ್ತಲಿದ್ದೇವೆ. ಹಾಗಾಗಿ ಜಿಲ್ಲೆಯ ಜನಗಳು ಹೆಚ್ಚಿನ ಸಂಖ್ಯೆ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಮಾಜಿ ಸಚಿವರಾದಂಥ ಬಂಡೆಪ್ಪ ಕಾಶೆಂಪುರ್ ಸರ್ ಅವರು ಹಾಗೂ ವಿವಿಧ ಎಲ್ಲ ನಮ್ಮ ದಲಿತ ಸಂಘಟನೆ ಮುಖಂಡರು ಹಾಗೂ ಆ, ನಮ್ಮ ಸಮತಾ ಸೈನಿಕ ದಳ, ಅಂದರೆ ಸಮತಾ ಸೈನಿಕ ಬಿ ಎಸ್ ಐ ಭಾರತೀಯ ಬೌದ್ಧ ಮಹಾಸಭಾದ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಆವರಣ ಸಮಿತಿ ಇಬ್ಬರು ಸಂಯುಕ್ತ ಆಶ್ರಯದಲ್ಲಿ ನಾವು ಕಾರ್ಯಕ್ರಮವನ್ನು ಆ, ಮಾಡ್ತಲಿದ್ದೇವೆ. ಹಾಗಾಗಿ ಜಿಲ್ಲೆಯ ಜನಗಳು ಹೆಚ್ಚಿನ ಸಂಖ್ಯೆ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.